ಸಚಿವರು ರಾಜೀನಾಮೆ ನೀಡಲಿ ಸಚಿವರು ರಾಜೀನಾಮೆ ನೀಡಲಿ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಕನ್ನಡ ವಿರೋಧಿ ಮಂತ್ರಿಗೆ ಕನ್ನಡ ಭಾರದ ಮಂತ್ರಿಗೆ ಕನ್ನಡಕ್ಕೆ ಅವಮಾನ ಮಾಡಿದ ಮಂತ್ರಿಗೆ ಅವಿವೇಕಿ ಮಂತ್ರಿಗೆ ಬೇಕೇ ಬೇಕು ಬೇಕೇ ಬೇಕು ಬೇಗಕ್ಕೆ ಬೇಕು ಕನ್ನಡ ವಿರೋಧಿ ರಾಜಕಾರಣಿಗೆ ಕನ್ನಡಕ್ಕೆ ಅವಮಾನ ಮಾಡಿದ ಅವರು ಮುಖ್ಯಮಂತ್ರಿ ಆಗಿದ್ರು ಬಂಗಾರಪ್ಪನವರು ದೇವರಂಜವ್ರವರು ಯಾಕಂದ್ರೆ ಅವರು ನಿಜವಾದ ಕನ್ನಡಿಗರು ಅವರ ಹೊತ್ತೇಲಿ ಹುಟ್ಟಿ ಅವರ ಹೊತ್ತೇಲಿ ತೆರೆದಿ ಇವತ್ತು ಕರ್ನಾಟಕಕ್ಕೆ ಇವತ್ತು ಮಧು ಬಂಗಾರಪ್ಪ ಬಂಗಾರಪ್ಪನ ಮಗ ಅವರು ಅವನು ಒಬ್ಬ ತೀರ್ಘಾ ಮಗ ಅಂತಾಗುತ್ತೆ ಯಾರಿಗೆ ಯಾಕೆ ಅವಮಾನ ಮಾಡ್ತಾವ್ರೆ கட வி கச்ச கட வி சச்சவரி ಬೇಕು ಕನ್ನಡ ವಿರೋಧಿ மது பங்கீரப்ப ಕನ್ನಡ ವಿರೋಧಿಗೆ ಕನ್ನಡ ವಿರೋಧಿ ಮಧು ಮಂಗಳಪ್ಪನಿಗೆ ಮಧು ಬಂಗಾರಪ್ಪನಿಗೆ ಧಿಕಾರ ಧಿಕಾರ ಮಧು ಬಂಗಾರಪ್ಪನಿಗೆ ಧಿಕಾರ ಧಿಕ್ಕಾರ ರಾಜೀನಾಮೆ ಕೊಡಲಿ ಮಂಗಳಪ್ಪ ರಾಜೀನಾಮೆ ಕೊಡಲಿ ರಾಜೀನಾಮೆ ರಾಜೀನಾಮೆಗಳೇ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಕನ್ನಡಕ್ಕಾಗಿ ಹೋರಾಟ ಕನ್ನಡ ಮಠದ ಮಧು ಬಂಗೀರಪ್ಪನ್ಗೆ ಕಾರಾಧಿಕಾರ ಅವಿವೇಕ್ ಮಧು ಬಂಗೀರಪ್ಪನ್ಗೆ ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕು ಧಿಕಾರ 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 ಮಧು ಬಂಗಾರೋಪಿಗೆ ಧಿಕಾರಾಧಿಕಾರ ರಾಜೀನಾಮೆ ಕೊಡಲಿ ಈ ಕೂಡಲೇ ರಾಜೀನಾಮೆ ಕೊಡಲಿ ಬಂಗಾರಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಗೆಲ್ಲುವರೆಗ ಹೋರಾಟ ಹೋರಾಟ ಗೆಲ್ಲೋ ತನಕ ಹೋರಾಟ ನಿಖಾರಾಧಿಕಾರ ಮಧು ಪಂಗಾರೋಪಿಗೆ ನಿಕಾರಾಧಿಕಾರು ಪಂಗಾರೋಪನಿಗೆ ನಿಖರಾಧಿಕಾರ ವ್ಯಕ್ತಿಯನ್ನ ಸಚಿವರನ್ನಾಗಿ ಮಾಡೋದು ಕೂಡ ನಮ್ಮ ಈ ನಾಡಿನ ದುರಂತ ಕನ್ನಡ ಕನ್ನಡಿಗ ಕರ್ನಾಟಕ ಯಾವತ್ತೂ ಕೂಡ ಜಾಗೃತರಾಗಿರ್ಬೇಕು ಕನ್ನಡ ಸಾರ್ವಭೌಮವಾಗಿ ಆಗಬೇಕು ಕನ್ನಡಿಗ ಸ್ಥಾನದಿಂದ ಅವರನ್ನ ಹಿಡಿದಾಕಬೇಕು ಅದರ ಹೋರಾಟಗಾರರು ಮೈಸೂರಿನಲ್ಲಿ ಕ್ರಿಯಾ ಸಮಿತಿ ಹೋರಾಟಗಾರರು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮಾನ್ಯ ಮಧು ಭಂಗೀರಪ್ಪನವ್ರಿಗೆ ಧಿಕ್ಕಾರಗಳ ಕೂಡಲೇ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನೈತಿಕತೆ ಹೊತ್ತು ಆ ಎಲ್ ಎ ಸ್ಥಾನಕ್ಕೂ ರಾಜೀನಾಮೆ ಪಡಿಬೇಕು ಅಂತ ನಮ್ಮ ಸಮಸ್ತ ಮೈಸೂರಿನ ನಾಗರಿಕರು ನಾವೆಲ್ಲ ಕನ್ನಡಪರ ಹೋರಾಟಗಾರರು ಉಗ್ರವಾಗಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ ಬೇಕೇ ಬೇಕು ಬೇಕೇ ಬೇಕು ಕನ್ನಡವನ್ನ ಕಕ್ಕಲೆ ಮಾಡಿದ ಮಧು ಭಂಗೀರಪ್ಪ ಕನ್ನಡವೇ ಭಾರತ ಕನ್ನಡ ಸಚಿವ ಶಿಕ್ಷಣ ಸಚಿವ ಮಧು ಬಂಗಾರ ಬೇಕೇ ಬೇಕು ಬೇಕೇ ಬೇಕು ಬೇಕು ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ರಾಜೀನಾಮೆ ನೀಡಲಿ ಬೇಕೇ ಬೇಕು ಬೇಕೇ ಬೇಕು ಕನ್ನಡ ವಿರೋಧಿಗೆ ಕನ್ನಡ ವಿರೋಧಿಗೆ ಕನ್ನಡವನ್ನ ಕಡೆಗಣಿಸಿದ ಅಭಿವೇಕಿ ಸಚಿವರಿಗೆ ಬೇಕೇ ಬೇಕು ಬೇಕೇ ಬೇಕು ಎಲ್ಲಿ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬೇಡಿ